ಬಾಲಕಿಯರ ಹಾಕಿ ಪಂದ್ಯಾವಳಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸಮಾರೋಪ ಸಮಾರಂಭಕ್ಕೆ ನಮ್ಮೆಲ್ಲರ ಆಹ್ವಾನಕ್ಕೆ ಹೋಗೊಟ್ಟು ತಮ್ಮ ಬಿಡುವಿಲ್ಲದ ಸಮಯದ ಮಧ್ಯದಲ್ಲೂ ಕೂಡ ಆಗಮಿಸಿರುವಂಥ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಮಧು ಬಂಗಾರಪ್ಪನವರೇ, ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನಿತರಾಗಿರುವಂಥ ಮತ್ತು ನಮ್ಮೆಲ್ಲರ ಹೆಮ್ಮೆಯಾದಂಥ ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟುಗಳಾದಂಥ ಹಿರಿಯರಾದಂಥ ಪದ್ಮಶ್ರೀ ವಿಜೇತರಾದಂಥ ಎಂ ಪಿ ಗಣೇಶ್ ಅವರೇ, ಬಾಳೆಡ ಸುಬ್ರಹ್ಮಣ್ಯ ಅವರೇ, ಅಂತಾರಾಷ್ಟ್ರೀಯ ಮತ್ತೋರ್ವ ಮಹಿಳಾ ಹಾಕಿ ಪಟುವಾದಂಥ ಭಾಗ್ಯಶ್ರೀ ಅವರೇ, ಏಕಲವ್ಯ ಪ್ರಶಸ್ತಿಯ ವಿಜೇತರಾದಂಥ ಮುಕ್ಕಾಟಿರ ನಿಲನ್ ಅವರೇ, ವೇದಿಕೆ ಮೇಲಿರುವಂಥ ಜಿಲ್ಲಾಧಿಕಾರಿಗಳಾದಂಥ ವೆಂಕಟರಾಜ್ ಅವರೇ, ವರಿಷ್ಠ ಅಧಿಕಾರಿಗಳಾದಂಥ ರಾಮರಾಜನ್ ಅವರೇ, ಶಿಕ್ಷಣ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿ ವರ್ಗದವರೇ, ಶಿಕ್ಷಕರೇ, ಶಿಕ್ಷರೇ, ಶಿಕ್ಷಕಿಯರೇ, ಇಲ್ಲಿ ಆಟವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿರುವಂಥ ಎಲ್ಲ ನನ್ನ ಆತ್ಮೀಯ ಆತ್ಮೀಯ ಬಂಧು ಬಗೆ ರಾಜ್ಯ ಮಟ್ಟದ ಪಂದ್ಯಾವಳಿ ನಡಿಬೇಕಾದ್ರೆ ಇದಕ್ಕೆ ಹೆಚ್ಚು ಅನುದಾನದ ಅವಶ್ಯಕತೆ ಇರ್ತದೆ. ಒಂದು ನಿಮಿಷ ಕೂಡ ಯೋಚನೆ ಮಾಡದೆ ಈ ಪಂದ್ಯಾವಳಿಯನ್ನು ಯಶಸ್ಸಾಗಿ ನಡೆಸಬೇಕು. ಹಾಕಿ ಅಂದರೆ ಕೊಡಗು ಜಿಲ್ಲೆಯ ಒಂದು ಸಂಸ್ಕೃತಿಯ ಅಂಗ, ಅದರಿಂದ ತಾವುಗಳು ಇದನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ಶಾಲಾ ಶಿಕ್ಷಣ ಸಚಿವರು ಮಾನ್ಯ ಮಧು ಬಂಗಾರಪ್ಪನವರು ಅತಿ ಹೆಚ್ಚು ಅನುದಾನವನ್ನು ಬಿಡುಗಡೆ ಮಾಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಭೂತರಾಗಿದ್ದಾರೆ. ಅವರಿಗೆ ಕೊಡಗು ಜನರ ಸಮಸ್ತ ಜನರ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆ ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಕ್ರೀಡೆ ನಮ್ಮೆಲ್ಲರ ಒಂದು ಜೀವನದ ಭಾಗ. ಆದರೆ ಅಷ್ಟು ಸುಲಭವಾಗಿ ಇಂಥ ಮಟ್ಟದ ಪಂದ್ಯಾವಳಿಯನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿಗೆ ಬೇಕಾದಂಥ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕಾಗತ್ತೆ. ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಯೂನಿಯನ್ ಟೆರಿಟರಿಗಳು ಇದರಲ್ಲಿ ಭಾಗವಹಿಸಿದೆ. ಇವರಿಗೆಲ್ಲರೂ ಕೂಡ ವಾಸ್ತವಕ್ಕೆ ಅನುಕೂಲಗಳನ್ನು ಮಾಡಬೇಕು, ಅವ್ರಿಗೆ ಆಹಾರಕ್ಕೆ ಕೊಡಬೇಕು, ಮಕ್ಕಳನ್ನು ನೋಡ್ಕೊಳ್ಳೋಂಥ ವ್ಯವಸ್ಥೆ ಆಗಬೇಕು. ಇದಕ್ಕೆಲ್ಲದಕ್ಕೂ ಭಾಳಷ್ಟು ಹೆಚ್ಚು ಸಮಯವನ್ನು ಪಡಬೇಕಾಗುತ್ತೆ. ಅದಕ್ಕೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ನವರು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ವರ್ಗದ ಸಿಬ್ಬಂದಿಯವರು, ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಕೂಡ ಇದಕ್ಕೆ ದುಡಿದಿದ್ದಾರೆ. ತಮಗೆಲ್ಲರೂ ಕೂಡ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕ್ರೀಡಾ ಮೈದಾನ ಹಲವಾರು ವರ್ಷಗಳಿಂದ ಉತ್ತಮ ಮಟ್ಟದ ಹಾಕಿ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನಾವೆಲ್ಲರೂ ಕೂಡ ಕೊಡಗಿನ ಜನರು ಈ ವಿಚಾರದಲ್ಲಿ ಭಾಳ ಹೆಮ್ಮೆಯನ್ನು ಪಡ್ತೇವೆ. ಆದರೆ ಕೆಲವು ಸೌಕರ್ಯಗಳ ಕೊರತೆ ಇಲ್ಲಿ ಭಾಳಷ್ಟು ಎದ್ದು ಕಾಣಿಸ್ತಾ ಇದೆ. ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳಿ ನಾನು ಚುನಾವಣೆಯ ಮೊದಲೇ ನಾನು ಈ ಭಾಗದ ಜನರಿಗೆ ವಿಶ್ವಾಸವನ್ನು ಕೊಟ್ಟಿದ್ದೆ, ಆಶ್ವಾಸನೆಯನ್ನು ಕೊಟ್ಟಿದ್ದೆ. ಅದರಂತೆ ಈ ಬರುವ ದಿನಗಳಲ್ಲಿ ಖಂಡಿತವಾಗಿ ಒಂದು ಉನ್ನತ ಮಟ್ಟವಾದಂಥ ಸೌಕರ್ಯಗಳನ್ನು ಜನರಿಗೆ ವೀಕ್ಷಣೆ ಮಾಡಲಿಕ್ಕೆ ಕೂರ್ಲಿಕ್ಕೆ ಬೇಕಾಗಿರುವಂಥ ಗ್ಯಾಲರಿ ವ್ಯವಸ್ಥೆ ಇರ್ಬೋದು ಮತ್ತು ಶೌಚಾಲಯಗಳ ವ್ಯವಸ್ಥೆ ಏನಿಲ್ಲಿ ಇಲ್ಲವೇ ಇಲ್ಲ ಕ್ರೀಡಾಪಟುಗಳಿಗೆ ಹಾಗೂ ವೀಕ್ಷಕರಿಗೆ. ಮತ್ತು ಅವರ ವಸ್ತ್ರಗಳನ್ನು ಬದಲಾಲ್ ಬದಲಾ ಬದಲಾಯಿಸ್ಬೇಕಂದ್ರೂ ಕೂಡ ಇಲ್ಲಿ ಜಾಗದ ವ್ಯವಸ್ಥೆ ಇಲ್ಲ. ಇದೆಲ್ಲವನ್ನು ಮಾಡಲಿಕ್ಕೆ ಈಗಾಗಲೇ ಒಂದು ಕ್ರಿಯಾಯೋಜನೆಯನ್ನು ನಾವು ರೂಪಿಸ್ತಾ ಇದ್ದೇವೆ. ಆದಷ್ಟು ಬೇಗ ಆ ಒಂದು ಸೌಕರ್ಯಗಳನ್ನು ಈ ಕ್ರೀಡಾ ಮೈದಾನಕ್ಕೆ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳುವಂಥ ಒಂದು ವಿಶ್ವಾಸವನ್ನು ಕೂಡ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಮಕ್ಕಳು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಆಟಗಾರರಾಗಬೇಕು. ಕೊಡಗಿನಿಂದ ಮೊದಲಿನಂತೆ ನಮ್ಮ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಬೇಕು ಅಂತ ಹೇಳುವಂಥ ಆಶೆಯನ್ನು ನಾವೆಲ್ಲರೂ ಕೂಡ ಹೊಂದಿರುವಂಥವ್ರು. ಆದರೆ ಇದಷ್ಟು ಸುಲಭವಾದಂಥ ವಿಚಾರ ಅಲ್ಲ. ಇಲ್ಲೆಲ್ಲ ದೊಡ್ಡ ದೊಡ್ಡ ನಮ್ಮೆಲ್ಲರ ಹೆಮ್ಮೆಯ ಕ್ರೀಡಾಪಟುಗಳಿದ್ದಾರೆ. ಅವ್ರಿಗೂ ಗೊತ್ತು, ತಿಳುವಳಿಕೆ ಇದೆ. ಇವತ್ತು ರಾ ದೇಶದಲ್ಲಿ ಮೂಲಭೂತ ಸೌಕರ್ಯಗಳು ಕ್ರೀಡೆಗೆ, ಅದು ಹಾಕಿಗೆ ಅತಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ನಾವು ಹಿಂದೆ ಉಳಿದ್ರೆ ನಮ್ಮ ಮಕ್ಕಳಿಗೆ ಅವಕಾಶಗಳ ಕೊರತೆ ಆಗ್ತದೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಬೇಕಾಗಿರೋಕ್ಕೆ ಬೇಕಾಗಿರುವಂಥ ಒಂದು ಸಾಮರ್ಥ್ಯವನ್ನು ಕೂಡ ಅವರು ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಇದರ ಮೇಲೆ ಆದ್ಯತೆಯನ್ನು ಕೊಟ್ಟು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕ್ರೀಡಾ ಮೈದಾನಗಳನ್ನ ಉನ್ನತೀಕರಣ ಮಾಡೋದ್ರಿಂದ ಹಿಡಿದು ಹಾಕಿ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಬೇರೆ ಬೇರೆಯ ಎಲ್ಲ ರೀತಿಯ ಕ್ರೀಡೆಗೆ ಮತ್ತೊಮ್ಮೆ ಈ ಜಿಲ್ಲೆ ಪ್ರಸಿದ್ಧಿಯನ್ನು ಪಡಿಬೇಕು, ಮತ್ತೊಮ್ಮೆ ಇದು ಕ್ರೀಡಾಗೆ ಒಂದು ಕೇಂದ್ರವಾಗಬೇಕು ಅಂತ ಹೇಳುವಂಥ ಆಶಯ ಏನಿದೆ ಅದನ್ನು ಕೂಡ ಪೂರೈಸಲಿಕ್ಕೆ ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ಕ್ರಮಗಳನ್ನು ಜರುಗಿಸ್ತಾ ಇದ್ದೀನಿ. ಆದರೆ ಮುಖ್ಯವಾಗಿ ಹೋಬಳಿವಾರು ಒಂದು ಮೈದಾನವನ್ನು ಪುನಶ್ಚೇತನೆಯನ್ನು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಕೊಟ್ಟಿದ್ದೆ. ಅದರಂತೆ ಈಗಾಗಲೇ ಹತ್ತು ಮೈದಾನಗಳಲ್ಲಿ ಹೋಬಳಿವಾರು ಮಾಡಿದರೆ ವಿರಾಜಪೇಟೆ ಕ್ಷೇತ್ರದಲ್ಲಿ ಆರು ಮೈದಾನ ಆಗಬೇಕಿತ್ತು. ಹತ್ತು ಮೈದಾನವನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿದ್ದೀನಿ. ಅದರಲ್ಲಿ ಹೆಚ್ಚು ಮೈದಾನಗಳು ಆ, ಶಿಕ್ಷಣ ಇಲಾಖೆಗೆ ಸೇರಿರುವಂಥ ಮೈದಾನ, ಅದನ್ನು ಗುರುತಿಸಿ ಅಲ್ಲಿಯ ಸ್ಥಳೀಯ ಮಕ್ಕಳು ಅಲ್ಲಿ ಬಂದು ಆಡಿ ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ಅವರು ಕೊಟ್ಟು ತರಬೇತಿಗೆ ಕೂಡ ಒಳ್ಳೆ ಒಳ್ಳೆಯ ತರಬೇತಿಗಾರರನ್ನು ಕ ಕರೆತರುವಂಥ ಕೆಲಸವನ್ನು ಮಾಡಿ ಈ ಜಿಲ್ಲೆ ಮತ್ತೊಮ್ಮೆ ಇಡೀ ದೇಶದಲ್ಲೇ ಒಂದು ಕ್ರೀಡಾ ಕೇಂದ್ರ ಆಗುವಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ಬಯಸ್ತಾ ಅತಿ ಹೆಚ್ಚು ಮಾತಾಡೋದಿಲ್ಲ ನಾನು. ಈಗ ಕ್ರೀಡಾ ಪಂದ್ಯಾವಳಿ ಭಾಳ ರೋಚಕವಾದಂಥ ಪಂದ್ಯವನ್ನು ಆಡ್ತಾ ಇದ್ದಾರೆ. ಅದನ್ನು ನೋಡುವಾಗ ಯಾಕೋ ಈ ಬಾಯ್ಸ್ ಟೀಮ್ನು ಕೂಡ ಇವ್ರು ಹೊಡಿತಾರೆ ಇವರು ಅಂತ ಅನಿಸ್ತದೆ. ಇವ್ರನ್ನ ನೋಡಿದ್ದಾರೆ ಆಡೋದು ಚೆನ್ನಾಗಿ ಆಡ್ತಾ ಇದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಆ ತಾಯಿ ಕಾವೇರಮ್ಮೆ ಇಗ್ಗುತ್ತಪ್ಪ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ, ಈ ಮಕ್ಕಳ ಭವಿಷ್ಯ ಕೂಡ ಉಜ್ವಲವಾಗುವಂತೆ ಮಾಡಲಿ. ಇಲ್ಲಿ ಸೇರಿರುವಂಥ ಸಮಸ್ತ ಜನತೆಗೆ ಕೂಡ ಆ ತಾಯಿ ಆಶೀರ್ವದಿಸಲಿ ಅಂತ ಹೇಳ್ತಾ ತಮಗೆಲ್ಲರೂ ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲಿಕ್ಕೆ ಆಗಮಿಸಿದ್ದೀರಿ. ತಮಗೆಲ್ಲರೂ ಕೂಡ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ಕೋರಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.